ನಹಿ ಜ್ಞಾನೇನ ಸದೃಶಂ ಪವಿತ್ರ ಮಹಿ ವಿದ್ಯತೆ ತತ್ಸ್ವಯಂ ಯೋಗ ಸಂಸಿದ್ಧಂ ಕಾಲೇನಾತ್ಮನಿ ವಿದ್ಯತೆ. ಎಲ್ಲರಿಗೆ ನಮಸ್ಕಾರಗಳು. ನನ್ನ ಹೆಸರು ಆದಿತ್ಯ ಜೀತ್ ನಾಯ್ಕ್ ಅಂತ. ನಾನು ಕಾರವಾರದ ಕಾರವಾರ ಎಜುಕೇಷನ್ ಸೊಸೈಟಿಯ ಬಾಲಮಂದಿರ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡ್ತಿದ್ದೆ. ನಾ ನನ್ನ ಫಸ್ಟ್ ಅಟೆಂಪ್ಟಲ್ಲಿ ಆರುನೂರ ಇಪ್ಪತ್ತ್ಮೂರು ಆಗಿತ್ತು. ಮ್ಯಾಥ್ಸಲ್ಲಿ ಸ್ವಲ್ಪ ಕಡಿಮೆ ಆಗಿತ್ತು, ಎರಡು ಮಾರ್ಕ್ಸ್ ವ್ಯತ್ಯಾಸ ಇತ್ತು. ಆದರೆ ಒಂದು ಛಲ ಇತ್ತು, ಏಕೆಂದರೆ ಕಾರವಾರದಲ್ಲಿ ಇಷ್ಟು ಐವತ್ತೊಂಬತ್ತು ವರ್ಷ ಆಯಿತು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಶುರುವಾಗಿ. ಆದರೆ ನಮ್ಮ ತಾಲೂಕಿನಿಂದ ಯಾರೂ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತರಲಿಲ್ಲ ಎಂದು ಮನಸ್ಸಿನಲ್ಲಿ ಒಂದು ಇತ್ತು ಇತ್ತು. ಆದರೆ ಕೂಡ ನಾ ನಮ್ಮ ನಮ್ಮ ತಂದೆ ತಾಯಿಯವರ ಆಶೀರ್ವಾದದಿಂದ, ಗುರು ಹಿರಿಯರ ಆಶೀರ್ವಾದದಿಂದ, ನನ್ನ ಅಜ್ಜಿಯ ಆಶೀರ್ವಾದದಿಂದ ಇಂದು ನಾನು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತಂದು ಸೆಂಟ್ ಪರ್ಸೆಂಟ್ ರಿಸಲ್ಟ್ ಮಾಡಿ ನಮ್ಮ ಶಾಲೆಗೆ, ನಮ್ಮ ಕಾರವಾರಿಗೆ ಒಂದು ಹೆಮ್ಮೆಯ ವಿಷಯವನ್ನು ತಂದಿದ್ದೇನೆ ಎಂದು ಎಂ ಎಂಬ ವಿಷಯವನ್ನು ನಾನು ಹೇಳಕ್ಕೆ ಹೇಳಲಿಕ್ಕೆ ನನಗೆ ತುಂಬ ತುಂಬ ಹೆಮ್ಮೆ ಅನಿಸುತ್ತದೆ. ನನ್ನ ಈ ಯಶಸ್ಸಿಗೆ ಕಾರಣ ಎಂದರೆ ನಮ್ಮ ತಾಯಿಯವರು ಶ್ರೀ ಅರ್ಪಿತಾ ಅವರು, ನಮ್ಮ ಮೇಡಮ್ ಪ್ರಿನ್ಸಿಪಾಲ್ ಮೇಡಮ್ ಅವರಾದ ಶ್ರೀ ಅಂಜಲಿ ಮಾನೆ ಮೇಡಮ್ ಅವರು, ನಮ್ಮ ಸಮಸ್ತ ಶಿಕ್ಷಕ ಶಿಕ್ಷಕಿಯರು. ನಾನು ಎಂಟನೇ ತರಗತಿಗೆ ಈ ಶಾಲೆಗೆ ಬಂದಿದ್ದೆ. ವ ನರ್ಸರಿಯಿಂದ ಸ ಏಳನೇ ತರಗತಿವರೆಗೆ ಸೇಂಟ್ ಮೈಕಲ್ ಪ್ರೌಢಶಾಲೆಯಲ್ಲಿ ಕಲಿತಿದ್ದೆ. ಹನೀಫಾ ಟೀಚರಿಂದ ದೀಪಾ ಟೀಚರ್ವರೆಗೆ ಏಯ್ತ್ ನೈನ್ತ್ ಟೆಂತ್ ಟೀಚರ್ ಇವರು ನನಗೆ ತುಂಬಾ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನರ್ಸರಿಯಿಂದ ಇಲ್ಲಿಯ ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೆ ಎಲ್ಲ ಟೀಚರ್ಸ್ಗಳು ಸಹ ಅವರು ನನಗೆ ಕಲಿಸದಿದ್ದರೂ ಅವರು ತುಂಬ ಪ್ರೀತಿಯಿಂದ ಕಾಣುತ್ತಾ ಕಾಣ್ತಾ ಇದ್ದಾರೆ. ನನಗೆ ತುಂಬ ಹೆಮ್ಮೆಯ ವಿಷಯವಾಗಿದೆ. ನಾನು ಇಲ್ಲಿ ಎಂಟನೇ ತರಗತಿಗೆ ಇಲ್ಲಿ ಬಂದು ನಮ್ಮ ಮೇಡಮ್ ಅವರು ನಮ್ಮ ನನಗೆ ತುಂಬ ಸಹಾಯನೂ ಮಾಡಿದ್ದಾರೆ. ಹಾಗೆ ನಮ್ಮ ಚೇರ್ಮನ್ ಸರ್ ಆದ ಶ್ರೀ ಎಸ್ ಪಿ ಕಾಮತ್ ಸರ್ ಅವರು, ಸೆಕ್ರೆಟರಿ ಆದ ಶ್ರೀ ಜಿ ಪಿ ಕಾಮತ್ ಸರ್ ಅವರು, ಹಲ್ಡಿಪುರ್ ಅನಿರುದ್ಧ್ ಹಲ್ಡಿಪುರ್ ಸರ್ ಸರ್ ಅವರು ತುಂಬಾ ತುಂಬ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಹಾಗೆ ನಮ್ಮ ಈ ಶಾಲೆಯ ಫ್ಯಾಕಲ್ಟಿ ತುಂಬಾ ತುಂಬ ಚೆನ್ನಾಗಿದೆ. ಶಿಕ್ಷಕರು, ಶಿಕ್ಷಕೇತರ ಸಿಬ್ಬಂದಿ ಸಿಬ್ಬಂದಿಗಳು, ಆಯಾ, ಅಂಕಲ್, ಆಂಟಿ ಇವರು ಕೂಡ ಬಹಳ ಒಳ್ಳೆಯ ರೀತಿಯಿಂದ ನಮ್ಮನ್ನು ನೋಡ್ತಾ ಇದ್ದಾರೆ. ಹಾಗೆ ನಮ್ಮ ವ್ಯಾಸಂಗದಲ್ಲಿ ನಮಗೆ ಏನು ಯಾವುದಾದರೂ ಒಂದು ತೊಂದರೆ ಆದರೆ ನಮ್ಮ ಎಲ್ಲ ಶಿಕ್ಷಕರು, ನೀವು ನೈನ್ತಲ್ಲಿದ್ದರೆ ಆ ಕಾನ್ಸೆಪ್ಟ್ ನಿಮಗೆ ಅರ್ಥ ಆಗಿಲ್ಲ, ನೀವು ಯಾವ ಟೀಚರ್ಸಿಗೆ ಕೇಳಿದರೆ ಅವರು ಅವರಿಗೆ ಎಂಥದ್ದು ಇದು ಇದು ಅಸೂಯೆ ಆಗೋದಿಲ್ಲ. ಏಕೆಂದರೆ ಇಲ್ಲಿ ಮೂಲ ಸ ಈ ಶಾಲೆಯಲ್ಲಿ ಮೂಲ ಎಂದರೆ ವಿದ್ಯಾಭ್ಯಾಸ ಜೊತೆಗೆ ಮಕ್ಕಳಲ್ಲಿ ಸಾಂಸ್ಕೃತಿಕ ನಡವಳಿಕೆ ಇರಬೇಕೆಂದು ಈ ಶಾಲೆಯಲ್ಲಿ ನಾವು ನೋಡಿಕೊಳ್ತಾ ಇದ್ದೇವೆ. ನಮ್ಮ ಈ ಶಾಲೆಯಲ್ಲಿ ಕೂಡ ನಮ್ಮ ಭಾರತಿ ಮೇಡಮ್ ಅವರು, ನಮ್ಮ ನಸರುದ್ದೀನ್ ಸರ್ ಅವರು, ರತ್ನಾಕರ್ ಸರ್ ಅವರು, ಎಲ್ಲರೂ ಎಲ್ಲ ಸೀನಿಯರ್ ಟೀಚರ್ಸ್ ಅವರು ನನಗೆ ತುಂಬಾ ತುಂಬಾ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಹಾಂ ನೆಕ್ಸ್ಟ್ ನಾನು ಈಗ ಪಿ ಯು ಸಿ ಸೈನ್ಸ್ ತಗೊಳ್ಳಿದ್ದೇನೆ, ಪಿ ಸಿ ಎಂ ಬಿ ತಗೊಳ್ಳಿದ್ದೇನೆ.
ನೆಕ್ಸ್ಟ್ ಎಂತ ಮಾಡ್ತೀನಿ ನೆಕ್ಸ್ಟ್ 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 ಏನು ಮಾಡೋದು?
ಮುಂದೆ ಇಂದು ನನಗೆ ನಮ್ಮ ಪ್ರಾಂಶುಪಾಲರು ಅವರೇ ಅವರ ಶುಭ ಆಸನದಲ್ಲಿ ನನಗೆ ಇಂದು ಕುಳಿಸಿ ನನಗೆ ಸನ್ಮಾನವನ್ನು ಮಾಡಿದ್ದಾರೆ. ಹಾಗೆ ಮತ್ತೊಮ್ಮೆ ಈ ಶಾಲೆಗೆ, ಈಗ ನಾವು ಫೇರ್ವೆಲ್ ಟೆಂತ್ ಫೇರ್ವೆಲ್ ಹೇಳಿದ್ದೆ ಆ ಪೋಡಿಯಂದಲ್ಲಿ, ಮತ್ತೊಮ್ಮೆ ಇಲ್ಲಿ ಬಂದು ಭಾಷಣ ಮಾಡುವ ನನಗೆ ಅದು ಒಂದು ಹೆಮ್ಮೆಯ ವಿಷಯ ನನಗೆ ಸಿಗಲಿ ಅಂತ ನಾನು ಭಾವಿಸುತ್ತೇನೆ. ಮತ್ತು ಈ ಕಾರವಾರ ಜಿಲ್ಲೆಗೆ ನಾನು ಜಿಲ್ಲಾಧಿಕ ಜಿಲ್ಲಾಧಿಕಾರಿಯಾಗಿ ಬರಬೇಕು ಎಂದು ನಮಗೆ ನನಗೆ ಏಕೆಂದು ತುಂಬ ಆಸೆ. ಏಕೆಂದರೆ ಆಚಾರ್ಯ ಋಣವನ್ನು ನಾನು ತೀರಿಸಲಿಕ್ಕೆ ಸಾಧ್ಯವಿಲ್ಲ. ಆದರೆ ನನ್ನ ಯಥಾ ಎಷ್ಟು ಶಕ್ತಿ ಇದೆ ಅಷ್ಟರಿಂದ ಈ ಶಾಲೆಗೆ ಒಂದು ಒಳ್ಳೆಯ ಎಂಥದಾದ್ರು ಕೊಡಬೇಕು, ಕಾಣಿಕೆಯನ್ನು ಕೊಡಬೇಕು ಎಂಬ ಆಸೆ ಇದೆ. ಆ ಮತ್ತು ಕೊನೆಯಲ್ಲಿ ನನ್ನ ಈ ಸರ್ವಾಂಗೀಣ ಈ ಯಶಸ್ಸಿಗೆ ಕಾರಣ ಆದ ನನ್ನ ತಂದೆ ತಾಯಿಯವರು, ಅಜಿತ್ ನಾಯ್ಕ್ ಅವರು, ಅರ್ಪಿತಾ ನಾಯ್ಕ್ ಅವರು, ನನ್ನ ತಂಗಿ ಆರುಷಿಯವರು, ನಮ್ಮ ನನ್ನ ನಮ್ಮ ಎಲ್ಲ ಶಿಕ್ಷಕ ಶಿಕ್ಷಕಿಯರು, ಎಲ್ಲ ಹಿರಿಯ ಟೀಚರ್ಸ್ ಅವರು, ನಮ್ಮ ಪ್ರಾಂಶುಪಾಲರಾದ ಶ್ರೀ ಅಂಜಲಿ ಮಾನೆ ಮೇಡಮ್ ಅವರು, ಭಾರತಿ ಮೇಡಮ್ ಅವರು, ನಸೀರುದ್ದೀನ್ ಸರ್ ಅವರು, ಎಸ್ ಪಿ ಕಾಮತ್ ಅವರು, ಜಿ ಪಿ ಕಾಮತ್ ಅವರು, ಅನಿರುದ್ಧ್ ಹಳ್ಳಿಪರ್ ಸರ್ ಅವರು, ಶಿಕ್ಷಕ ಶಿಕ್ಷಕೇತರ ಸಿಬ್ಬಂದಿಗಳು, ಆಯಾ ಅಂಕಲ್ ಆಂಟಿ ಎಲ್ಲರೂ ನನಗೆ ತುಂಬ ಪ್ರೀತಿಯನ್ನು ನೋಡಿಕೊಂಡಿದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಈ ಶಾಲೆಗೆ ಮತ್ತೊಮ್ಮೆ ಬಂದು ಏನಾದರೂ ನನ್ನ ನನ್ನ ಸೈಡಿಂದ ಏನಾದರೂ ಕಾಣಿಕೆಯನ್ನು ಕೊಡಬೇಕು ಎಂದು ಆಸೆ ಇದೆ. ಭಗವಂತ ಆ ಆಸೆಯನ್ನು ನೆರವೇರಿಸಿ ನನ್ನ ಅಜ್ಜಿ ಅವಳು ಇಂದು ಸ್ವರ್ಗದಲ್ಲಿದ್ದಾಳೆ, ಅವರಿಗೆ ಕೂಡ ಸದ್ಗತಿ ಸಿಕ್ಕಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಮತ್ತು ಭಗವಂತ ಇದೇ ರೀತಿ ನಮ್ಮ ಶಾಲೆಗೆ ಮತ್ತು ಕೀರ್ತಿಯನ್ನು ತರುವ ತರುವಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ಆ ಪ್ರೋತ್ಸಾಹವನ್ನು ನೀಡಲಿ ಎಂದು ಎಲ್ಲರಿಗೂ ನಾನು ಬೇಡಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.